ಮಧುಕರ್ ಶೆಟ್ಟಿ ಯುವ ಬಳಗ ಚಿಕ್ಕಮಗಳೂರು ವತಿಯಿಂದ ಮಧುಕರ್ ಶೆಟ್ಟಿ ಸ್ಮರಣೆ ಕಾರ್ಯಕ್ರಮವನ್ನು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ police ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಂ ಅಮಟೆ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಮಧುಕರ್ ಶೆಟ್ಟಿ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಮಧುಕರ್ ಶೆಟ್ಟಿ ಅವರು ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿಯಾಗಿದ್ದರು. ಲೋಕಾಯುಕ್ತ ಎಸ್ಪಿಯಾಗಿದ್ದ ವೇಳೆ ಕೆಐಎಡಿಬಿ ಭೂ ಹಗರಣವನ್ನು ಬಯಲಿಗೆ ಎಳೆದಿದ್ದರು. ಶಾಸಕರೊಬ್ಬರನ್ನು ವಿಧಾನಸೌಧ ಅಂಗಳದಲ್ಲಿ ಬಂಧಿಸಿ ಭ್ರಷ್ಟರ ವಿರುದ್ಧ ಸಮರ ಸಾರಿದ್ದರು. ಅಲ್ಲಿಂದ ಮೊದಲುಗೊಂಡ ಲೋಕಾಯುಕ್ತ ಸಂಸ್ಥೆ ಭ್ರಷ್ಟಾಚಾರ ಆರೋಪ ಹೊತ್ತ ಮುಖ್ಯಮಂತ್ರಿಯನ್ನು ಜೈಲಿಗೆ ಕಳುಹಿಸಿತು. ಬಳ್ಳಾರಿ ಗಣಿ ದಣಿಗಳ ಅಬ್ಬರಕ್ಕೆ ಕಡಿವಾಣ ಹಾಕಿತ್ತು ಎಂದು ಹೇಳಿದ್ದಾರೆ.
ಸೊ ಮಧುಕರ್ ಶೆಟ್ಟಿ ಸರ್ ಬಗ್ಗೆ ಹೇಳಲಿಕ್ಕೆ ತುಂಬ ಇದೆ. ಯಾಕಂದರೆ ನಾನು ಅವ್ರ ಜೊತೆ ತುಂಬ ಕೆಲಸ ಮಾಡಿದ್ದೀನಿ. ಅವರು ಕೆ ಪಿ ಎ ಮೈಸೂರಲ್ಲಿದ್ದಾಗ ಮತ್ತು ಎನ್ ಪಿ ಎದಲ್ಲಿದ್ದಾಗೂ ಸಹಿತ ಅವ್ರ ಜೊತೆ ನಮ್ಮದು ಒಡನಾಟ ಇತ್ತು. ತುಂಬ ಹತ್ತಿರದಿಂದ ನಾನು ಅವರಿಗೆ ನೋಡಿದ್ದೀನಿ, ಅವ್ರ ಸಿದ್ಧಾಂತಗಳ ಬಗ್ಗೆ ಅರಿತುಕೊಂಡಿದ್ದೀನಿ. ಮತ್ತು ಮಧುಕರ್ ಶೆಟ್ಟಿ ಸರ್ ಬಗ್ಗೆ ಅದೇ ನಾನು ಹೇಳಿದ್ದೆ, ನಾನು ಎಷ್ಟು ಹೇಳಿದ್ರು ಕಡಿಮೆನೆ. ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ಸುಮಾರು ಪೊಲೀಸರು ಕೆಲಸ ಮಾಡ್ತಾ ಇದ್ದಾರೆ. police ಇಲಾಖೆ ಈಗ ಹೇಗಾಗ್ಬಿಟ್ಟಿದೆ ಅಂದರೆ ಸುಮಾರು ಸುಮಾರು ಈಗ ಇತ್ತೀಚೆಗೆ ದಿನಗಳಲ್ಲಿ ತೆಗಳಿಕೆನೇ ಹೆಚ್ಚಿಗೆ ಆಗಿಬಿಟ್ಟಿದೆ. ಅದಕ್ಕೆ ನಾನಾ ರೀತಿಯ ಕಾರಣಗಳಿದೆ. ನಾನು ಅದೇ ಎಲ್ಲಿ ಎಲ್ಲರಿಗೂ ಅದನ್ನೇ ಹೇಳ್ತಾ ಇದ್ದೆ, ದಯವಿಟ್ಟು ಸಾಧ್ಯ ಆದರೆ ಎಲ್ಲರ ಮನೆಯಲ್ಲಿ ಒಬ್ಬೊಬ್ಬರು ಪೊಲೀಸರು ಇರಬೇಕು ಅಂತ. ಸೊ ಹಾಗಿದ್ರೆ ಪೊಲೀಸರು ಅಂದ್ರೆ ಏನು, ಪೊಲೀಸರು ಏನು ಕೆಲಸ ಮಾಡ್ತಾರೆ, ಅದ್ರ ಬಗ್ಗೆ ಎಲ್ಲರಿಗೂ ಅರ್ಥ ಆಗ್ಬೇಕಂದ್ರೆ ಎಲ್ಲರೂ ಮನೆಯಲ್ಲಿ ಒಬ್ಬೊಬ್ಬರು ಪೊಲೀಸರು ಇರಬೇಕು ಅಂತ. N P A national police ಅಕಾಡೆಮಿಯಲ್ಲಿ ಅವರು I G sir ಆಗಿದ್ರು. ಸೊ ಅಲ್ಲಿ ಅವ್ರಿಗೆ ಎಲ್ಲ ರೀತಿಯ ವ್ಯವಸ್ಥೆಗಳಿತ್ತು, ಅವ್ರಿಗೆ ಕಾರ್ ಇತ್ತು, ಎಲ್ಲ ಇತ್ತು. ಬಟ್ ಸರ್ ಸೈಕಲಲ್ಲಿ ಆಫೀಸಿಗೆ ಬರ್ತಿದ್ರು, ಸೈಕಲಲ್ಲಿ ಅವ್ರ ಸೈಕಲಲ್ಲಿ ಆಫೀಸಿಗೆ ಬಂದು ಅವ್ರ ಸೈಕಲಲ್ಲಿನೇ ಮನೆಗೆ ಹೋಗ್ತಾ ಇದ್ರು. ಮನೆಗೆ ಯಾರೇ ಬಂದ್ರು ಅವರೇ ಖುದ್ದಾಗಿ ಯಾರಿಗೆ ಹೇಳಿಬಿಟ್ಟು ನಿಂಬೆಹಣ್ಣು ತರಿಸ್ಬಿಟ್ಟು ಒಂದು ಶರಬತ್ತನ್ನು ಮಾಡಿಕೊಡ್ತಕ್ಕಂಥದ್ದು. ಈ ಲೆವೆಲ್ಲಿಗೆ ಇಷ್ಟು ಸಿಂಪಲ್ ಮನುಷ್ಯ ಇರ್ತಕ್ಕಂಥದ್ದು ನಾವು ಎಲ್ಲಿ ನೋಡಿಲ್ಲ. ಸೊ ಅಷ್ಟು ಸಿಂಪಲ್ ಆಗಿರ್ತಕ್ಕಂಥ ಮನುಷ್ಯ ಅವ್ರು ನಕ್ರೆ ಅದೇನೋ ಅವರಲ್ಲಿ ದೇವ್ರ ಕಂಡಂಗಾಗುತ್ತೆ.
ಸಬ್ ಇನ್ಸ್ಪೆಕ್ಟರ್ ಸುನೀತಾ ಅವರು ಮಾತನಾಡಿ, ಮಧುಕರ್ ಶೆಟ್ಟಿ ಅವರು ಕನ್ನಡ ಪತ್ರಕರ್ತ ವಡ್ಡರ್ಸೆ ರಘುರಾಮ ಶೆಟ್ಟಿಯವರ ಪುತ್ರರಾಗಿದ್ದ ಇವರು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಡಿಸೆಂಬರ್ ಹದಿನೇಳರಂದು ಜನಿಸಿದರು. ದೆಹಲಿಯ ಜವಾಹರಲಾಲ್ ನೆಹರು ವಿಶ್ವವಿದ್ಯಾಲಯದಿಂದ ಸಮಾಜಶಾಸ್ತ್ರದಲ್ಲಿ ತಮ್ಮ ಎಂಎ ಅನ್ನು ಪೂರ್ಣಗೊಳಿಸಿದರು. ಅವರು ನ್ಯೂಯಾರ್ಕ್ನ ಆಲ್ಬನಿ ವಿಶ್ವವಿದ್ಯಾಲಯದ Rockefeller College of Public Affairs ಮತ್ತು ಪಾಲಿಸಿಯಿಂದ ಸಾರ್ವಜನಿಕ ಆಡಳಿತದಲ್ಲಿ ತಮ್ಮ ಪಿಎಚ್ಡಿ ಗಳಿಸಿದರು ಎಂದು ಹೇಳಿದ್ದಾರೆ.
ಸುನೀತಾ ಅಂತ police ಇಲಾಖೆಯಲ್ಲಿ police ಸಬ್ ಇನ್ಸ್ಪೆಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ.
Doctor K Madhukar Shetty I P S Karnataka cadre. Shri Madhukar Shetty ಅನ್ನೋ ಹೆಸರಲ್ಲೇನೆ ಅವ್ರದ್ದು ಒಂದು ಸಿಂಹ ಸ್ವಪ್ನದಂತ ಒಂದು ಉಸಿರಿದೆ. ಜೊತೆಗೆ ಅವರು ಎಲ್ರಿಗೂ ಒಂದು ಬೆಳಕಾಗಿದ್ರು. ಆ ಬೆಳಕು ನೋಡಿ ನಾವಲ್ಲಿ ನೋಡ್ತಾ ಇದ್ದೀವಿ. ಆ ಚಂದ್ರನ ಮೂಲಕ ಸಾಹೇಬ್ರು ಈ ಕಾರ್ಯಕ್ರಮನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅದೇ ಸಾಕ್ಷಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ. ಎರಡ್ ಸಾವಿರದ ಆರನೇ ಏಳನೇ ಏಳನೇ ಸಾಲಿನಲ್ಲಿ ಅವರು ಚಿಕ್ಕಮಗಳೂರು ಜಿಲ್ಲೆಯ police ವರಿಷ್ಠಾಧಿಕಾರಿಗಳಾಗಿ ಈ ನೆಲದಲ್ಲಿ ಅವರು ಕರ್ತವ್ಯವನ್ನ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಕೇವಲ ಅವರು ಕೆಲಸ ಮಾಡಿದ್ದು ಒಂದೇ ಒಂದು ವರ್ಷ. ಆ ಒಂದು ವರ್ಷದಲ್ಲಿ ಪ್ರತಿಯ ಪ್ರತಿಯೊಬ್ಬ ಮಕ್ಕಳ, ವಯೋವೃದ್ಧರ ಮತ್ತೆ ಯುವಕರ ಹೆಸರಿನಲ್ಲಿ ಅವರ ಒಂದು ಹೃದಯದಲ್ಲಿ ಒಂದು ಮಾಣಿಕ್ಯದಂತ ಒಂದು ಆ, ಕಣ್ಮಣಿಯಾಗಿ ಅವರು ಮೆರೆದ್ರು. ಮೆರೆದ್ರಂದ್ರೆ ಅವರಿಗೆ ಅಹಂ ಇರ್ಲಿಲ್ಲ, ಅಮ್ ಇರ್ಲಿಲ್ಲ, ಬಿಮ್ಮಿರ್ಲಿಲ್ಲ. ಆದ್ರೆ ಅವರ ಒಂದು ಸರಳತೆ, ಪ್ರಾಮಾಣಿಕತೆ, ದಕ್ಷತೆಯಿಂದನೇ ಅವರು ಅವರ ಹೆಸರನ್ನ ಮಾಡಿದ್ರು.
ಮಧುಕರ್ ಶೆಟ್ಟಿ ಯುವ ಬಳಗದ ವತಿಯಿಂದ ಸಾಮಾಜಿಕ ಕ್ಷೇತ್ರದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದ ಸಾಧಕರಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು.
ಸರ್ ಅವರು ನಡೆದು ಬಂದ ದಾರಿಯಲ್ಲಿ ನಾವು ಸಹ ಅವರನ್ನು ಪಾಲಿಸಿಕೊಂಡು ಬರುವಂತಹ ಪ್ರಯತ್ನಕ್ಕೆ ಹೊರಟಿದ್ದೇವೆ. ನಮ್ಮ ಬಳಗವು ಅವರ ಸಿದ್ಧಾಂತದಂತೆ ಬಡ ಮಕ್ಕಳ ಮೇಲೆ ಇದ್ದಂತಹ ಅತಿಯಾದ ಗೌರವ, ಪ್ರೀತಿ, ಕಾಳಜಿ, ಅದರಂತೆ ಈ ವರ್ಷ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವಂತಹ ಸಾವಿರದ ಮುನ್ನೂರು ಮಕ್ಕಳಿಗೆ ಮಧುಕರ್ ಸರ್ ಅವರ ಹೆಸರಿನಲ್ಲಿ ಪುಸ್ತಕಗಳನ್ನು ನೀಡಿದ್ದೇವೆ. ಹಾಗೂ ನಿರ್ಗತಿಕರಿಗೆ, ಆರೋಗ್ಯ ತೊಂದರೆ ಇರುವಂತಹ ಬಡ ಕುಟುಂಬಗಳಿಗೆ ಸಹಾಯ ಹಸ್ತ ಅವರ ಹೆಸರಿನಲ್ಲಿ ನೀಡಿರುತ್ತೇವೆ. ಮುಂದಿನ ದಿನಗಳಲ್ಲಿ ಯುವ ಪೀಳಿಗೆಯನ್ನು ಅವರು ಹಾಕಿಕೊಟ್ಟಂತಹ ಸಿದ್ಧಾಂತದಂತೆ ಒಳ್ಳೆಯ ಮಾರ್ಗದಲ್ಲಿ ನಡೆಯುವಂತೆ, ತಮ್ಮ ಜೀವನವನ್ನು ಉತ್ತಮ ನಡವಳಿಕೆಯಲ್ಲಿ ಹೋಗುವಂತಹ ಮಾರ್ಗಗಳನ್ನು ತಿಳಿಸುವಂತಹ ಪ್ರಯತ್ನಕ್ಕೆ ಮಾಡುತ್ತೇವೆ ಎಂದು ಈ ಮೂಲಕ ನಿಮ್ಮಲ್ಲಿ ನಾವು ಪ್ರಮಾಣ ಮಾಡುತ್ತಿದ್ದೇವೆ. ಇದು ಪ್ರಚಾರಕ್ಕೆ ಅಲ್ಲ, ಪ್ರೇರಣೆಗೆ.
ಹಿಗ್ಗದೆ ಇಲ್ಲಿಯ ತನಕ ತಮ್ಮ ಜೀವನವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ಹಾಗೂ ಬಡ ಮಕ್ಕಳ ಸಾಧನೆ ಮಾಡುವಂತಹ ಮಕ್ಕಳನ್ನು ತಾವು ಗುರುತಿಸಿ ಆ ಮಕ್ಕಳಿಗೆ ಅಭ್ಯಾಸವನ್ನು ಮಾಡಿಸುತ್ತಾ ತಮ್ಮ ನಿಸ್ವಾರ್ಥ ಸೇವೆ ಮಾಡುತ್ತಿದ್ದಾರೆ. ಹಾಗೆ ಇವರು ತಮ್ಮ ಪರಿಶ್ರಮಕ್ಕೆ School Game Federation of India coach ಆಗಿ ಆಯ್ಕೆಯಾಗಿ ನಮ್ಮ ಜಿಲ್ಲೆಗೆ ತುಂಬ ಗೌರವ ತಂದುಕೊಟ್ಟಿದ್ದಾರೆ. ಬಾಲಕಿಯರ ತಂಡ ತರಬೇತರಾಗಿ ಆಯ್ಕೆಯಾಗಿದ್ದಾರೆ. ಇವರ ಮುಂದಿನ ದಿನಗಳಲ್ಲಿ ಇವರ ಜೀವನ ಉಜ್ವಲವಾಗಲಿ ಅಂತ ಎಲ್ಲರ ಪರವಾಗಿ ಆಶಿಸುತ್ತೇವೆ. ಜಿಲ್ಲೆಯಲ್ಲಿ ಎಂಟು ಮಕ್ಕಳು ಆಯ್ಕೆಗೊಂಡು ನಮಗೆ ತುಂಬಾ ಸಂತೋಷ ಆಗಿದೆ. ಜಿಲ್ಲೆಯ ಕೀರ್ತಿಯ ಪತಾಕವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉಜ್ವಲಗೊಳಿಸಿದ್ದಾರೆ.
ಕಾರ್ಯಕ್ರಮದಲ್ಲಿ ಹೆಚ್ಚುವರಿ police ಅಧೀಕ್ಷಕರಾದ Krishnamurthy, doctor Chandrashekar, doctor Pandurangaiah, Manjunath, Bhumika T V ಸಂಸ್ಥಾಪಕರಾದ ಅನಿಲ್ ಆನಂದ್, ದಿವಾಕರ್, ಕುಮಾರ್, ಆಶಾಕಿರಣ ಅಂಧಮಕ್ಕಳ ಪಾಠಶಾಲೆ ಲಕ್ಷ್ಮಣ್ ಗೌಡ ಹಾಗೂ ವಿದ್ಯಾರ್ಥಿಗಳು, ಮಧುಕರ್ ಶೆಟ್ಟಿ ಯುವ ಬಳಗದ ಚೌಡಪ್ಪ, ಮೋಹನ್, ಮನು, ಪವನ್, ಗುಣ, ಪ್ರಶಾಂತ್, ಪೂರ್ಣಚಂದ್ರ, ಲಿತೇಶ್, ಸಂದೇಶ್, ಮನೋಜ್, ಕಾರ್ಯಕ್ರಮದ ನಿರೂಪಕಿ ಆಶಾ ಹಾಗೂ ಇನ್ನಿತರರು ಇದ್ದರು.